ಎಲ್ಲರಿಗೂ ನಮಸ್ಕಾರ. ಈಗ ನಾನೊಂದು ಗಣೇಶನ ಕುರಿತಾದ ಒಂದು ಭಕ್ತಿಗೀತೆಯನ್ನು ಹಾಡ್ತೀನಿ. ಗಣೇಶ ಸಲಹುವ ಗಣೇಶ ಪೊರೆಯುವ ಭಕ್ತಿಲಿ ಬೇಡಲು ಸಾಕು, ಭಕ್ತಿಲಿ ಬೇಡಲು ಸಾಕು. ಗಣೇಶ ಸಲಹುವ ಗಣೇಶ ಪೊರೆಯುವ ಭಕ್ತಿಲಿ ಬೇಡಲು ಸಾಕು, ಭಕ್ತಿಲಿ ಬೇಡಲು ಸಾಕು. ಸನ್ಮತಿ ನೀಡುವ ಸದ್ಗತಿ ಕೊಡುವ ಉತ್ತಮ ವಿದ್ಯೆಯು ಬೇಕು, ಉತ್ತಮ ವಿದ್ಯೆಯು ಬೇಕು. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಇಂದ್ರಿಯ ಸುಖಗಳು ಏತಕ್ಕೆ ಬೇಕು, ಆ ದೇವನ ಕರುಣೆಯೇ ಸಾಕು. ಇಂದ್ರಿಯ ಸುಖಗಳು ಏತಕ್ಕೆ ಬೇಕು, ಆ ದೇವನ ಕರುಣೆಯೇ ಸಾಕು. ಮುಕ್ತಿಯ ಹಾದಿಗೆ ಭಕ್ತಿಯು ಬೇಕು, ಮುಕ್ತಿಯ ಹಾದಿಗೆ ಭಕ್ತಿಯು ಬೇಕು. ಆಸೆಗಳೆಲ್ಲ ಕೊಳಕು, ಮೋಹಗಳೆಲ್ಲ ಕೊಳಕು. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಒಳಿತನು ಮಾಡುವ ಗುಣವಿರಬೇಕು, ನೆರವು ನೀಡುವ ಮನವು ಬೇಕು. ಒಳಿತನು ಮಾಡುವ ಗುಣವಿರಬೇಕು, ನೆರವು ನೀಡುವ ಮನವು ಬೇಕು. ಇನ್ನಷ್ಟು ಬೇಕೆಂಬ ಆಸೆಯು ಸಾಕು, ಇನ್ನಷ್ಟು ಬೇಕೆಂಬ ಆಸೆಯು ಸಾಕು. ಮೈ ಮುರಿದು ದುಡಿಯಬೇಕು, ಮೈ ಮುರಿದು ದುಡಿಯಬೇಕು. ಗಣೇಶ ಸಲಹುವ ಗಣೇಶ ಪೊರೆಯುವ ಭಕ್ತಿಲಿ ಬೇಡಲು ಸಾಕು, ಭಕ್ತಿಲಿ ಬೇಡಲು ಸಾಕು. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ತಂದೆ ತಾಯಿಗಳ ನೆನೆಯಲೇಬೇಕು, ಗುರು ತೋರಿದ ಮಾರ್ಗವು ಬೇಕು. ತಂದೆ ತಾಯಿಗಳ ನೆಲೆಯಲೇಬೇಕು, ಗುರು ತೋರಿದ ಮಾರ್ಗವು ಬೇಕು. ಲೋಕಕ್ಕೆ ಸನ್ಮಂಗಳ ಮಾಡಲೇಬೇಕು, ಲೋಕಕ್ಕೆ ಸನ್ಮಂಗಳ ಮಾಡಲೇಬೇಕು. ಜಗವೆಲ್ಲ ಸಂತಸದಿಂದಿರಬೇಕು. ಗಣೇಶ ಸಲಹುವ ಗಣೇಶ ಪೊರೆಯುವ ಭಕ್ತಿಲಿ ಬೇಡಲು ಸಾಕು, ಭಕ್ತಿಲಿ ಬೇಡಲು ಸಾಕು. ಸನ್ಮತಿ ನೀಡುವ ಸದ್ಗತಿ ಕೊಡುವ, ಸನ್ಮತಿ ನೀಡುವ ಸದ್ಗತಿ ಕೊಡುವ ಉತ್ತಮ ವಿದ್ಯೆಯು ಬೇಕು, ಉತ್ತಮ ವಿದ್ಯೆಯು ಬೇಕು. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಆಲಿಸಿದ ಎಲ್ಲರಿಗೂ ನಾನು ವಂದನೆಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.